ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಭಾರತ ಸಂವಿಧಾನದ 5ನೇ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಪ್ರಧಾನ ಮಂತ್ರಿ, Prime Minister ಬಗ್ಗೆ ನಾವೇನ್ ಮಾಡೋಣ, ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಹಾಗಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಭಾರತ ಸಂವಿಧಾನದ 5ನೇ ಭಾಗ ಏನಂದ್ರ ಬಹಳಷ್ಟು ಮುಖ್ಯವಾದಂತ ಭಾಗವಾಗಿದೆ ಅಂತಕ್ಕಂಥದ್ದು. ಈಗಾಗಲೇ 5ನೇ ಭಾಗದಲ್ಲಿ ಕಂಡು ಬರತಕ್ಕಂಥ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೀವಿ. ಈ ಒಂದು ತರಗತಿಯಲ್ಲಿ ಪ್ರಧಾನಮಂತ್ರಿಗೆ ಸಂಬಂಧಪಟ್ಟಂತೆ ಪ್ರಧಾನ ಮಂತ್ರಿ ನಾವು Prime Minister ಅಂತೇಳಿ ಕರಿತೀವಿ. ಹಾಗಾದ್ರೆ ಪ್ರಧಾನಮಂತ್ರಿ ಅಂತಕ್ಕಂಥ ಒಂದು ಹುದ್ದೆ ನೋಡ್ರಿ. ಭಾರತವು ಸಂಸದೀಯ ಮಾದರಿ ಸರ್ಕಾರ ಪದ್ಧತಿಯನ್ನ ಹೊಂದಿರುವುದರಿಂದ, ಭಾರತವು ಸಂಸದೀಯ ಮಾದರಿ ಸರ್ಕಾರ ಪದ್ಧತಿಯನ್ನ ಹೊಂದಿರುವುದರಿಂದ ಈ ಸಂಸದೀಯ ಮಾದರಿ ಸರ್ಕಾರ ಪದ್ಧತಿಯಲ್ಲಿ ಕಾರ್ಯಾಂಗದಲ್ಲಿ ಎರಡು ರೀತಿಯಾದಂತಹ ಅಧಿಕಾರಗಳು ಕಂಡು ಬರ್ತಾವಂತಕ್ಕಂಥದ್ದು. ಆ ಎರಡು ರೀತಿಯಾದಂತಹ ಅಧಿಕಾರಗಳು ಯಾವಂದ್ರ, ಒಂದು ನಾಮ ಮಾತ್ರ ಅಧಿಕಾರ, ಒಂದು ನಾಮ ಮಾತ್ರ ಅಧಿಕಾರ, ಇನ್ನೊಂದು ನೈಜ ಅಧಿಕಾರ, ಇನ್ನೊಂದು ನೈಜ ಅಧಿಕಾರ ಅಂತಕ್ಕಂಥದ್ದು. ಹೀಗೆ ಎರಡು ರೀತಿಯಾದಂತಹ ಅಧಿಕಾರಗಳು ಕಂಡು ಬರ್ತಾವು. ನಾಮ ಮಾತ್ರ ಅಧಿಕಾರದ ಮುಖ್ಯಸ್ಥರು ಯಾರಿರ್ತಾರಂದ್ರ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ನಾಮ ಮಾತ್ರ ಅಧಿಕಾರವನ್ನ ಹೊಂದಿದರೆ ಪ್ರಧಾನಮಂತ್ರಿಯನ್ನೊಳಗೊಂಡ ಮಂತ್ರಿಮಂಡಲ, ಪ್ರಧಾನಮಂತ್ರಿಯನ್ನೊಳಗೊಂಡ ಮಂತ್ರಿಮಂಡಲವು ನೈಜ ಅಧಿಕಾರವನ್ನ ಏನ್ ಮಾಡಿರ್ತದಂದ್ರ ಪಡೆದುಕೊಂಡಿರ್ತದ ಅಂತಕ್ಕಂಥದ್ದು. ಆದ್ದರಿಂದ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನೈಜ ಅಧಿಕಾರವನ್ನ ಪಡೆದುಕೊಂಡಂತ ಪ್ರಧಾನ ಮಂತ್ರಿಯ ಬಗ್ಗೆ ಏನ್ ಮಾಡೋಣ, ನೋಡೋಣ. ಭಾರತವು ಸಂವಿಧಾನದ 73ನೇ ವಿಧಿ ಏನ್ ತಿಳಿಸಿಕೊಡ್ತದಂದ್ರ, ಸಾರಿ, 73 ಅಲ್ಲ, 53ನೇ ವಿಧಿ. ಭಾರತ ಸಂವಿಧಾನದ 53ನೇ ವಿಧಿಯು ಕೇಂದ್ರ ಕಾರ್ಯಾಂಗದ ಸಮಸ್ತ ಅಧಿಕಾರವೆಲ್ಲವೂ ರಾಷ್ಟ್ರಪತಿಯ ಹೆಸರಿಗೆ ಸೇರಿವೆ ಅಂತೇಳಿ ತಿಳಿಸ್ತದ. ಕೇಂದ್ರ ಕಾರ್ಯಾಂಗದ ಸಮಸ್ತ ಅಧಿಕಾರವೆಲ್ಲವೂ ರಾಷ್ಟ್ರಪತಿ ಹೆಸರಿಗೆ ಸೇರಿವೆ ಅಂತೇಳಿ. ಹಾಗಾದ್ರೆ ಈ ರಾಷ್ಟ್ರಪತಿಗೆ ಸಲಹೆ ಮತ್ತು ನೆರವನ್ನ ನೀಡಲು, ನೆರವು ಮತ್ತು ಸಲಹೆ ನೀಡುವ ಸಲುವಾಗಿ ಪ್ರಧಾನಮಂತ್ರಿಯನ್ನೊಳಗೊಂಡ ಮಂತ್ರಿಮಂಡಲ ಇರಬೇಕಂತೇಳಿ ಭಾರತ ಸಂವಿಧಾನದ 74 ಉಪವಿಧಿ 1ರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ ಕಾಣ್ತೀವಿ. ನೋಡ್ರಿ, ಕೇಂದ್ರ ಕಾರ್ಯಾಂಗದ ಸಮಸ್ತ ಅಧಿಕಾರ ಎಲ್ಲಿದೆ? ರಾಷ್ಟ್ರಪತಿಯ ಹೆಸರಿಗಿದೆ. ಆ ರಾಷ್ಟ್ರಪತಿಗೆ ಸಲಹೆ ಮತ್ತು ನೆರವನ್ನ ನೀಡುವ ಸಲುವಾಗಿ ಪ್ರಧಾನಮಂತ್ರಿಯನ್ನೊಳಗೊಂಡ ಮಂತ್ರಿ ಮಂಡಲ ಇರಬೇಕಂತ ಏನ್ ಮಾಡ್ತದಂದ್ರ ಸಂವಿಧಾನದ 74ನೇ ವಿಧಿ ನಮಗೆ ಏನ್ ಮಾಡಿಕೊಡ್ತದ? ತಿಳಿಸ್ಕೊಡ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಪ್ರಧಾನಮಂತ್ರಿ ಅಂತಕ್ಕಂಥ ಒಂದು ಹುದ್ದೆ ಏನಿದೆಯಲ್ಲ, ಈ PM ಅಂದ್ರ Prime Minister ಅಂತಕ್ಕಂಥ ಏನು ಒಂದು ಹುದ್ದೆ ಇದೆಯಲ್ಲ, ಇದು ಯಾವ ದೇಶದ ಪ್ರಧಾನಮಂತ್ರಿಯ ಹುದ್ದೆಯನ್ನ ಹೋಲ್ತದ ಅಂದ್ರ ಇದು ಬ್ರಿಟನ್ ಪ್ರಧಾನಮಂತ್ರಿ ಹುದ್ದೆಯನ್ನ ಹೋಲ್ತದ. ಬ್ರಿಟನ್ Prime Minister ಹುದ್ದೆಯನ್ನ ಹೋಲ್ತಕ್ಕಂತ ಒಂದ ಹುದ್ದೆ ಯಾವುದಂದ್ರ ನಮ್ಮ ಭಾರತದ ಪ್ರಧಾನಮಂತ್ರಿ ಅಂತಕ್ಕಂಥದ್ದು. ಹಾಗಾದ್ರೆ ಬ್ರಿಟನ್ ಪ್ರಧಾನಮಂತ್ರಿ ಹುದ್ದೆಯನ್ನ ಹೋಲುವುದರಿಂದ ಈ ಬ್ರಿಟನ್ ಪ್ರಧಾನಮಂತ್ರಿಯನ್ನ ಲಾರ್ಡ್ ಮಾರ್ಲೆ ಅಂತೇಳಿ ಬರ್ತಾರೆ. ನೀವು ಇವ್ರ ಬಗ್ಗೆ ಕೇಳಿರ್ಬೋದು, ಲಾರ್ಡ್ ಮಾರ್ಲೆ ಅಂತಕ್ಕಂಥವ್ರು. ಹಾಗಾದ್ರೆ ಇವರು ಬ್ರಿಟನ್ ಪ್ರಧಾನಮಂತ್ರಿಯನ್ನ ಏನಂತೇಳಿ ಕರೀತಾರಂದ್ರ ಅಸಾಮಾನ್ಯರಲ್ಲಿ ಪ್ರಥಮರು ಅಂತೇಳಿ ಕರೀತಾರೆ. ಲಾರ್ಡ್ ಮಾರ್ಲೆರವರು ಬ್ರಿಟನ್ ಪ್ರಧಾನಮಂತ್ರಿಯನ್ನ ಅಸಾಮಾನ್ಯರಲ್ಲಿ ಪ್ರಥಮರು ಅಂತೇಳಿ ಕರೀತಾರು. ಹಾಗಾದ್ರೆ ಈ ಲಾರ್ಡ್ ಮಾರ್ಲೆ ಯಾರಪ್ಪ ಅಂದ್ರ, ನೀವು ಭಾರತವನ್ನ ಬ್ರಿಟಿಷರು ಆಳ್ವಿಕೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಹತ್ತು ಹಲವಾರು ಕಾಯ್ದೆಗಳನ್ನ ಬ್ರಿಟಿಷರು ಏನ್ ಮಾಡ್ತಾರಂದ್ರ ಜಾರಿಗೊಳಿಸ್ತಾರಂತಕ್ಕಂಥದ್ದು. 1773ರ ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಹಿಡಿದು 1947ರ ಭಾರತ ಸ್ವತಂತ್ರ ಕಾಯ್ದೆಯವರೆಗೆ ಹತ್ತು ಹಲವಾರು ಕಾಯ್ದೆಗಳನ್ನ ಏನ್ ಮಾಡ್ತಾರಂದ್ರ ಭಾರತದಲ್ಲಿ ಜಾರಿಗೊಳಿಸ್ತಾರು. ಅಂತ ಒಂದು ಕಾಯ್ದೆ ಯಾವುದಂದ್ರ ಪ್ರಮುಖವಾದಂತ ಕಾಯ್ದೆ 1909ರ ಕಾಯ್ದೆ ಅಂತೇಳಿ ಬರ್ತದ. 1909ರ ಕಾಯ್ದೆ ಇದನ್ನ ನೀವು ಕೇಳಿರ್ಬಹುದು. ಇದರಲ್ಲಿ ಒಂದು ಬರ್ತಕ್ಕಂತ ಪ್ರಮುಖ ವಿಷಯ ಯಾವುದಂದ್ರ ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನ ಏನ್ ಮಾಡ್ತದ ಈ ಕಾಯ್ದೆ ಒದಗಿಸಿಕೊಡ್ತದ. ಇದನ್ನ ಸೈಡ್ ಕಾಂಪಿಟೇಟಿವ್ ಎಕ್ಸಾಮ್ ದಾಗ ಪ್ರಶ್ನೆ ಕೇಳಿದ್ದಾರೆ.
ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನ ಕಲ್ಪಿಸಿಕೊಟ್ಟ ಕಾಯ್ದೆ ಯಾವುದು ಅಂತೇಳಿ 1919ರ ಕಾಯ್ದೆ, ಸಾರಿ 1909ರ ಕಾಯ್ದೆ ಅಂತಕ್ಕಂಥದ್ದು. ಸರ್, ಹಾಗಾದ್ರೆ ಇದನ್ನ ಯಾಕೆ ನಮಗೆ ಈಗ ಹೇಳಾಕತ್ತೀರಿ ಅಂದ್ರ ಯಾಕೆ 1909ರ ಕಾಯ್ದೆಯನ್ನ ನೋಡಾಕ್ತೀವಿ ಅಂದ್ರ, ಈ ಮಾರ್ಲೆ ಅಂತಕ್ಕಂಥವ್ರು ಎಲ್ಲಿ ಕಂಡು ಬರ್ತಿದೆ ಅಂದ್ರ ಈ 1909ರ ಕಾಯ್ದೆಯ ಅವಧಿಯಲ್ಲಿ ಕಂಡು ಬರ್ತಿದೆ. ಹಾಗಾದ್ರೆ ಇವ್ರು ಅವಾಗ ಏನಾಗಿದ್ರಂದ್ರ ಭಾರತದ ರಾಜ್ಯ ಕಾರ್ಯದರ್ಶಿಯಾಗಿದ್ರು. ಭಾರತದ ರಾಜ್ಯ ಕಾರ್ಯದರ್ಶಿ. ಅದರ ಜೊತೆಗೆ ಮಿಂಟೋ ಅಂತಕ್ಕಂಥವ್ರು ಏನದಾರಲ್ಲ, ಮಿಂಟೋರವರು ಭಾರತದ ವೈಸ್ರಾಯ್ ಆಗಿದ್ರು. ಆದ್ದರಿಂದಲೇ ನಾವು ಈ 1909ರ ಕಾಯ್ದೆಯನ್ನ ಮಿಂಟೋ ಮಾರ್ಲೆ ಸುಧಾರಣೆಗಳಂತ ಏನ್ ಮಾಡ್ತೀವಿ, ಕರಿತೀವಿ. ಮಿಂಟೋ ಮಾರ್ಲೆ ಸುಧಾರಣೆಗಳಂತ. ಹಾಗಾದ್ರೆ ಇದು ಗೊತ್ತಲ್ಲ, ನಾವು ಪೂರ್ತಿ ಕಾಯ್ದೆ ಬಗ್ಗೆ ಆ ಕಾಯ್ದೆಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಈ ಬ್ರಿಟನ್ ಪ್ರಧಾನಮಂತ್ರಿಯನ್ನ ಈ ಮಾರ್ಲೆ ಏನಂತ ಕರೆದ್ರೆ ಹೇಳ್ರಿ, ಅಸಾಮಾನ್ಯರಲ್ಲಿ ಪ್ರಥಮರು ಅಂತೇಳಿ ಏನ್ ಮಾಡ್ತಾರಂದ್ರ ಕರೀತಾರೆ. ಇನ್ನೊಬ್ರು ಚಿಂತಕರು ಬರ್ತಾರು, ಐವರ್ ಜೆನ್ನಿಂಗ್ಸ್ ಅಂತಕ್ಕಂಥವ್ರು. ಐವರ್ ಜೆನ್ನಿಂಗ್ಸ್, ಈ ಐವರ್ ಜೆನ್ನಿಂಗ್ಸ್ ಅಂತಕ್ಕಂಥವ್ರು ಬ್ರಿಟನ್ ಪ್ರಧಾನಮಂತ್ರಿನ ತಾರಾಗಣದಲ್ಲಿ ಶೋಭಿಸುವ ಚಂದ್ರನಿಗೆ ಏನ್ ಮಾಡ್ತಾರಂದ್ರ ಹೋಲಿಕೆ ಮಾಡ್ತಾರೆ. ಅಪರಿಮಿತ ತಾರಾಗಣದಲ್ಲಿ ಶೋಭಿಸುವ ಚಂದ್ರನಿಗೆ ಬ್ರಿಟನ್ ಪ್ರಧಾನಮಂತ್ರಿ ಹುದ್ದೆಯನ್ನ ಏನ್ ಮಾಡ್ತಾರಂದ್ರ ಇವರು ಹೋಲಿಕೆ ಮಾಡ್ತಾರಂತಕ್ಕಂಥದ್ದು. ಹೀಗೆ ಬ್ರಿಟನ್ ಪ್ರಧಾನಮಂತ್ರಿ ಹುದ್ದೆಯನ್ನ ಈ ಇಬ್ಬರು ವಿದ್ವಾಂಸರು ಏನ್ ಮಾಡ್ತಾರಂದ್ರ ಈ ರೀತಿಯಾಗಿ ಹೇಳ್ತಾರಂತಕ್ಕಂಥದ್ದು. ನಮ್ಮ ಭಾರತದ ಪ್ರಧಾನಮಂತ್ರಿ ಹುದ್ದೆಯೂ ಸಹ ಬ್ರಿಟನ್ ಪ್ರಧಾನಮಂತ್ರಿ ಹುದ್ದೆಯನ್ನ ಹೋಲಿಕೆ ಆಗುವುದರಿಂದ ಭಾರತದ ಪ್ರಧಾನಮಂತ್ರಿ ಅಂತಕ್ಕಂಥ ಒಂದು ಹುದ್ದೆಯು ಸಹ ಏನಾಗಿದೆ ಅಂದ್ರ ಬಹಳಷ್ಟು ಪ್ರಮುಖವಾದಂತ ಒಂದು ಹುದ್ದೆಯಾಗಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದೆ. ಹಾಗಾದ್ರೆ ನಮ್ಗೆ ಗೊತ್ತಾತ್ರಿ, ಇದು ನಮ್ಮಲ್ಲಿ ಸಂಸದೀಯ ಸರ್ಕಾರ ಪದ್ಧತಿ ಕಂಡು ಬರ್ತದ. ರಾಷ್ಟ್ರಪತಿ ನಾಮ ಮಾತ್ರ ಅಧಿಕಾರವನ್ನ ಹೊಂದಿದ್ರ ನೈಜ ಅಧಿಕಾರವನ್ನ ಪ್ರಧಾನಮಂತ್ರಿಯನ್ನು ಒಳಗೊಂಡ ಮಂತ್ರಿಮಂಡಲ ಒಳಗೊಂಡಿರ್ತದ ಅಂತ. ಹಾಗಾದ್ರ ಇಂಥ ಪ್ರಧಾನಮಂತ್ರಿಯನ್ನ ಯಾರ ನೇಮಕ ಮಾಡ್ತಾರಂದ್ರ, ಪ್ರಧಾನ ಮಂತ್ರಿಗಳನ್ನ ಯಾರ ನೇಮಕ ಮಾಡ್ತಾರಂದ್ರ ಈ ನೇಮಕದ ಬಗ್ಗೆ ಭಾರತ ಸಂವಿಧಾನದ 75ನೇ ವಿಧಿ ನಮಗೆ ತಿಳಿಸಿಕೊಡ್ತದ. ಭಾರತ ಸಂವಿಧಾನದ 75ನೇ ವಿಧಿ ಏನ್ ಮಾಡ್ತದಂದ್ರ ನಮಗ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಈ ಭಾರತ ಸಂವಿಧಾನದ 75ನೇ ವಿಧಿಯು ರಾಷ್ಟ್ರಪತಿಗಳು ಪ್ರಧಾನ ಮಂತ್ರಿಯನ್ನ ನೇಮಕ ಮಾಡುವ ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ. ಹಾಗಾದ್ರ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿನ ನೇಮಕ ಮಾಡ್ತಕ್ಕಂಥ ಅಧಿಕಾರ ಪಡೆದುಕೊಂಡ್ರ ಇವ್ರು ಯಾರನ್ನ ಬೇಕಾದ್ರೆ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಾರಂತೇಳಿ ಅರ್ಥವಲ್ಲ. ರಾಷ್ಟ್ರಪತಿಗಳು ಏನ್ ಮಾಡ್ಬೇಕಂದ್ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನ್ ನಾವು ಪ್ರತಿ 5 ವರ್ಷಗಳಿಗೊಮ್ಮೆ ಸಾರ್ವತ್ರಿಕ ಚುನಾವಣೆ ನಡೆಸ್ತೀವಲ್ಲ, ಆ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾವ ಪಕ್ಷ ಬಹುಮತವನ್ನ ಸಾಬೀತುಪಡಿಸ್ತದಲ್ಲ, ಆ ಪಕ್ಷದ ನಾಯಕನನ್ನ ಏನ್ ಮಾಡ್ತಾರಂದ್ರ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಕ್ಕಂತ ಅಧಿಕಾರ ಈ ರಾಷ್ಟ್ರಪತಿಗಳಿಗೆ ಕಂಡು ಬರ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಏನಾದ್ರೂ ಯಾವುದೇ ಒಂದು ಪಕ್ಷ ಈ ಚುನಾವಣೆ ಸಂದರ್ಭದಲ್ಲಿ ಸ್ಪಷ್ಟವಾದಂತಹ ಬಹುಮತ ಬರಲು ವಿಫಲವಾಯ್ತಂದ್ರ ಅವಾಗ ರಾಷ್ಟ್ರಪತಿಗಳ ವಿವೇಚನಾ ಅಧಿಕಾರವನ್ನ ಬಳಸಲಾಗ್ತದ. ಅವಾಗ ರಾಷ್ಟ್ರಪತಿಗಳು ಲೋಕಸಭೆಯಲ್ಲಿ ಅತ್ಯಂತ ದೊಡ್ಡ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಕ್ಕಂತ ಒಂದ ವಿವೇಚನಾ ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ ಅಂತೇಳಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ ಒಂದು ತಿಂಗಳ ಒಳಗಾಗಿ ಅವರ ಬಹುಮತವನ್ನ ಸಾಬೀತುಪಡಿಸ್ಬೇಕು. ಏನಾದ್ರೂ ಯಾವುದೇ ಪಕ್ಷಕ್ಕ ಸ್ಪಷ್ಟ ಬಹುಮತ ಬರೆದಿದ್ರಂದ್ರ ಅವಾಗ ರಾಷ್ಟ್ರಪತಿಗಳು ತಮ್ಮ ವಿವೇಚನಾ ಅಧಿಕಾರವನ್ನು ಬಳಸಿ ಅತ್ಯಂತ ದೊಡ್ಡ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಅವ್ರು ಏನ್ ಮಾಡ್ಬೇಕಂದ್ರ ಒಂದು ತಿಂಗಳ ಒಳಗಾಗಿ ಏನ್ ಮಾಡ್ಬೇಕಾಗ್ತದ, ಅವರು ಬಹುಮತವನ್ನ ಏನ್ ಮಾಡ್ಬೇಕಾಗ್ತದಂದ್ರ ಸಾಬೀತುಪಡಿಸಬೇಕಾಗ್ತದ ಅಂತಕ್ಕಂಥದ್ದು. ಹೀಗೆ ಯಾವಾಗಾದ್ರೂ ನಾವು ಇತಿಹಾಸವನ್ನ ನೋಡಿದಾಗ ರಾಷ್ಟ್ರಪತಿಗಳು ಇಂಥ ವಿವೇಚನಾ ಅಧಿಕಾರವನ್ನ ಕೈಗೊಂಡಿದ್ದಾರನ್ ಸರ್ ಅಂದ್ರ ಕೈಗೊಂಡಿದ್ದಾರೆ. ಯಾವಾಗ ಕೈಗೊಂಡಿದ್ದಾರೆ ಅಂದ್ರ 1979ರಾಗ. 1979ರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಸ್ಪಷ್ಟವಾದಂತಹ ಬಹುಮತ ಬರುವುದಿಲ್ಲ. ಅಂತ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಪತಿಗಳು ಯಾರು ಇರ್ತಾರಂದ್ರ ನೀಲಂ ಸಂಜೀವ್ ರೆಡ್ಡಿ ಅಂತಕ್ಕಂಥವ್ರು. ನೀಲಂ ಸಂಜೀವ್ ರೆಡ್ಡಿ ಅಂತಕ್ಕಂಥವ್ರು ರಾಷ್ಟ್ರಪತಿಗಳಿರ್ತಾರು. ಇವರು ತಮ್ಮ ವಿವೇಚನಾ ಅಧಿಕಾರವನ್ನ ಬಳಸಿಕೊಳ್ಳುವುದರ ಮೂಲಕ ಚರಣ್ ಸಿಂಗ್ ರವರನ್ನ ಭಾರತದ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಚರಣ್ ಸಿಂಗ್ ರವರನ್ನ ಭಾರತದ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡ್ತಾರು. ಹೀಗೆ ನಮ್ಮ ಭಾರತ ಸಂವಿಧಾನದ 75ನೇ ವಿಧಿಯು ರಾಷ್ಟ್ರಪತಿಗೆ ಪ್ರಧಾನ ಮಂತ್ರಿಯನ್ನ ಆಯ್ಕೆ ಮಾಡ್ತಕ್ಕಂತ ಒಂದು ಅಧಿಕಾರವನ್ನ ನೀಡಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಪ್ರಧಾನ ಮಂತ್ರಿಯಾಗಿ ಆಯ್ಕೆ ಆಗಬೇಕಾದ್ರ ನಾವು ಸಂಸತ್ತಿನ ಯಾವುದೇ ಸದನದ ಒಂದು ಸದಸ್ಯತ್ವವನ್ನ ಪಡಿಬೇಕಾಗ್ತದ. ಸಂಸತ್ತಿನ ಯಾವುದೇ ಸದನ, ನಮ್ಮಲ್ಲಿ ಎರಡು ಸದನಗಳು, ದ್ವಿಸದನ ಶಾಸಕಾಂಗ ಪದ್ಧತಿ ನಮ್ಮಲ್ಲಿ ಕಂಡು ಬರ್ತದೆ. ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ ಅಂತಕ್ಕಂಥದ್ದು. ಆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಬೇಕಾದ್ರ ಆ ಎರಡು ಸದನದಲ್ಲಿ ಯಾವುದಾದರೂ ಒಂದು ಸದನದ ಸದಸ್ಯತ್ವವನ್ನ ಏನ್ ಮಾಡ್ಬೇಕಾಗ್ತದಂದ್ರ ಆತ ಪಡೆದುಕೊಳ್ಳಬೇಕಾಗ್ತದ. ಅಕಸ್ಮಾತ್ ಏನಾದರೂ ಪ್ರಧಾನಮಂತ್ರಿಯಾಗಿ ಆಯ್ಕೆಗೊಳ್ತಕ್ಕಂಥ ಒಬ್ಬ ವ್ಯಕ್ತಿಯು ಯಾವುದೇ ಸದನದ ಸದಸ್ಯತ್ವ ಪಡೀಲಿಲ್ಲ ಅಂದ್ರ ಆತನನ್ನ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಬಹುದು. ಆತನನ್ನ ಏನ್ ಮಾಡಬಹುದ್ರಿ? ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡಬಹುದು. ಆದರೆ ಅಂತ ಪ್ರಧಾನಮಂತ್ರಿಗೆ ಆಯ್ಕೆ ಆಗ್ತಕ್ಕಂತ ಒಬ್ಬ ವ್ಯಕ್ತಿಯು 6 ತಿಂಗಳ ಒಳಗಾಗಿ, ಎಷ್ಟು ತಿಂಗಳು? 6 ತಿಂಗಳ ಒಳಗಾಗಿ ಸಂಸತ್ತಿನ ಯಾವುದೇ ಸದನದ ಒಂದು ಸದಸ್ಯತ್ವವನ್ನ ಏನ್ ಮಾಡ್ಬೇಕಾಗ್ತದಂದ್ರ ಪಡೆದುಕೊಳ್ಳಬೇಕಾಗುತ್ತದೆ ಅಂತಕ್ಕಂಥದ್ದು. ಇದು ಭಾರತದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಆದ್ರೆ ಬ್ರಿಟನ್ ನಲ್ಲಿ ಈ ತರ ವ್ಯವಸ್ಥೆ ಇಲ್ಲ. ಬ್ರಿಟನ್ ನಲ್ಲಿ ಯಾವ ವ್ಯವಸ್ಥೆ ಕಂಡು ಬರ್ತದಂದ್ರ, ಬ್ರಿಟನ್ ಪ್ರಧಾನಮಂತ್ರಿಯು ಕಡ್ಡಾಯವಾಗಿ ಸಂಸತ್ತಿನ ಕೆಳಮನೆಯ ಒಂದ ಸದಸ್ಯತ್ವವನ್ನ ಏನ್ ಮಾಡ್ಬೇಕಂದ್ರ ಪಡೆದುಕೊಳ್ಬೇಕಾಗ್ತದ. ಹಾಗಾದ್ರೆ ಬ್ರಿಟನ್ ನಲ್ಲಿಯೂ ಕೂಡ ದ್ವಿಸದನ ಶಾಸಕಾಂಗ ಪದ್ಧತಿ ಕಂಡು ಬರ್ತದ. ಕೆಳಮನೆಯು ಹೌಸ್ ಆಫ್ ಕಾಮನ್ಸ್ ಆದ್ರ ಮೇಲ್ಮನೆ ಹೌಸ್ ಆಫ್ ಲಾರ್ಡ್ಸ್ ಅಂತೇಳಿ, ಸಾಮಾನ್ಯರ ಸದನ ಮತ್ತು ಶ್ರೀಮಂತರ ಸದನ ಅಂತೇಳಿ ಬರ್ತದ. ಬ್ರಿಟನ್ ನಲ್ಲಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಕ್ಕಂಥ ಒಬ್ಬ ವ್ಯಕ್ತಿಯು ಯಾವ ಸದನದ ಸದಸ್ಯತ್ವವನ್ನ ಹೊಂದಿರಬೇಕಂದ್ರ ಕಡ್ಡಾಯವಾಗಿ ಕೆಳಮನೆ ಅಂದ್ರ ಹೌಸ್ ಆಫ್ ಕಾಮನ್ಸ್ ನ ಸದಸ್ಯತ್ವವನ್ನ ಏನ್ ಮಾಡ್ಬೇಕಾಗ್ತದ, ಅಲ್ಲಿ ಪ್ರಧಾನಮಂತ್ರಿ ಪಡೆದುಕೊಳ್ಬೇಕಾಗ್ತದ. ಆದ್ರೆ ನಮ್ಮ ಭಾರತದಲ್ಲಿ ಹಂಗಿಲ್ಲ. ಪ್ರಧಾನಮಂತ್ರಿಗೆ ಆಯ್ಕೆ ಆಗ್ತಕ್ಕಂಥ ಒಬ್ಬ ವ್ಯಕ್ತಿಯು ಯಾವುದೇ ಸದನದ ಸದಸ್ಯತ್ವವನ್ನ, ಯಾವ್ದಾದ್ರು ಒಂದು ಸದನದ ಸದಸ್ಯತ್ವವನ್ನ ಏನ್ ಮಾಡ್ಬೋದು, ಪಡೆದುಕೊಳ್ಳಬಹುದಾಗಿದೆ ಅಂತಕ್ಕಂಥದ್ದು. ಈ ರೀತಿಯಾದಂತ ಬ್ರಿಟನ್ ಪ್ರಧಾನಮಂತ್ರಿನ ಹೋಲಿಕೆ ಆದ್ರೂ ಕೂಡ ಕೆಲವೊಂದಿಷ್ಟು ವ್ಯತ್ಯಾಸಗಳು ನಮ್ಮಲ್ಲಿ ಏನಾಗ್ತಾವು, ಕಂಡು ಬರ್ತಾವ ಅಂತಕ್ಕಂಥ ಬಗ್ಗೆ ಹೇಳಾಗ್ತದೆ. ಹಾಗಾದ್ರೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆದ್ರು, ಚುನಾವಣೆಯಲ್ಲಿ ಯಾವ ಪಕ್ಷ ಬಹುಮತ ಪಡೆದಿರ್ತದ ಆ ಪಕ್ಷದ ನಾಯಕನನ್ನ ರಾಷ್ಟ್ರಪತಿ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡಿದ್ರು. ಹಾಗಾದ್ರೆ ಇವರಿಗೆ ಪ್ರಧಾನಮಂತ್ರಿಗಳಿಗೆ ಪ್ರಮಾಣ ವಚನವನ್ನ ಯಾರು ಬೋಧಿಸ್ತಾರಂತೇಳಿ, ಪ್ರಧಾನಮಂತ್ರಿಗಳಿಗೆ ಪ್ರಮಾಣ ವಚನವನ್ನ ಯಾರು ಬೋಧಿಸ್ತಾರಂದ್ರ ನೋಡ್ರಿ, ಸಂವಿಧಾನದ ಪ್ರಕಾರ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಕ್ಕಂತ ವ್ಯಕ್ತಿಗೆ ರಾಷ್ಟ್ರಪತಿಗಳು, ಯಾವ ಪತಿ ರೀ? ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನ ಬೋಧಿಸುತ್ತಾರೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಕೇವಲ ಪ್ರಧಾನಮಂತ್ರಿಯ ಜೊತೆಗೆ ಇತರ ಮಂತ್ರಿಗಳಿಗೂ ಕೂಡ ರಾಷ್ಟ್ರಪತಿಗಳು ಏನ್ ಮಾಡ್ತಂದ್ರ ಪ್ರಮಾಣ ವಚನವನ್ನ ಬೋಧಿಸುತ್ತಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಇವರ ಅಧಿಕಾರಾವಧಿ ಎಷ್ಟಿದೆ ಅಂತಕ್ಕಂಥದ್ದು, ಪ್ರಧಾನಮಂತ್ರಿಗಳ ಅಧಿಕಾರಾವಧಿ ಎಷ್ಟಿದೆ ಅಂತಕ್ಕಂಥದ್ರ ಬಗ್ಗೆ ನೋಡಿದಾಗ ನಮ್ಮ ಭಾರತ ಸಂವಿಧಾನವು ಈ ಅಧಿಕಾರ ಅವಧಿಯ ಬಗ್ಗೆ ನಮಗೇನು ಮಾಡಿಲ್ಲ, ನಿರ್ದಿಷ್ಟಪಡಿಸಿಲ್ಲ ಅಂತಕ್ಕಂಥದ್ದು. ಪ್ರಧಾನಮಂತ್ರಿಗಳು ಎಲ್ಲಿವರೆಗೆ ಲೋಕಸಭೆಯ ವಿಶ್ವಾಸವಿರುತ್ತದಲ್ಲ ಅಲ್ಲಿವರೆಗೆ ಅವರು ಪ್ರಧಾನಮಂತ್ರಿಯಾಗಿ ಮುಂದುವರಿಯುತ್ತಾರೆ ಅಂತಕ್ಕಂಥದ್ದು. ಯಾವಾಗ ಲೋಕಸಭೆಯಲ್ಲಿ ವಿಶ್ವಾಸವನ್ನ ಕಳೆದುಕೊಳ್ತಾರಲ್ಲ ಅವಾಗ ಏನಾಗ್ತದ, ಪ್ರಧಾನಮಂತ್ರಿ ಹುದ್ದೆಯಿಂದ ಅವರು ಕೆಳಗಿಳಿಬೇಕಾಗ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಪ್ರಧಾನ ಮಂತ್ರಿಯನ್ನ ನಾವು ಮಂತ್ರಿ ಮಂಡಲದ ಆರಂಭ ಮತ್ತು ಅಂತ್ಯ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದೆ. ಏಕೆಂದ್ರೆ ಒಬ್ಬ ಪ್ರಧಾನ ಮಂತ್ರಿಯು ಏನಾದ್ರೂ ರಾಜೀನಾಮೆಯನ್ನ ನೀಡಿದ್ರ ಇಡೀ ಮಂತ್ರಿ ಮಂಡಲವನ್ನ ಏನ್ ಮಾಡ್ಬೇಕಾಗ್ತದ, ವಿಸರ್ಜನೆ ಮಾಡ್ಬೇಕಾಗ್ತದ. ಆದ್ದರಿಂದ ಪ್ರಧಾನ ಮಂತ್ರಿಯವರನ್ನ ನಾವು ಮಂತ್ರಿ ಮಂಡಲದ ಆರಂಭ ಮತ್ತು ಅಂತ್ಯ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಈ ಪ್ರಧಾನ ಮಂತ್ರಿಯು ಏನಾದರೂ ನಿಧನ, ರಾಜೀನಾಮೆ ಹೀಗೆ ಏನಾದ್ರೂ ಪ್ರಧಾನಮಂತ್ರಿ ಹುದ್ದೆ ಖಾಲಿ ಆಯ್ತಂದ್ರ ಅವಾಗ ನಾವು ಮಂತ್ರಿ ಮಂಡಲವನ್ನ ಏನ್ ಮಾಡ್ಬೇಕಾಗ್ತದ, ವಿಸರ್ಜನೆಯನ್ನ ಮಾಡ್ಬೇಕಾಗ್ತದ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಇದರಿಂದ ಇವರ ಅಧಿಕಾರಾವಧಿಯ ಬಗ್ಗೆ ಏನಿಲ್ಲ ಅಂದ್ರ ಸಂವಿಧಾನದಲ್ಲಿ ಸ್ಪಷ್ಟಪಡಿಸಿಲ್ಲ ಅಂತಕ್ಕಂಥ ಬಗ್ಗೆ. ನಾವು ಸಾಮಾನ್ಯವಾಗಿ ಪ್ರತಿ 5 ವರ್ಷಗಳಿಗೊಮ್ಮೆ ಏನ್ ಮಾಡ್ತೀವಿ ಅಂದ್ರ ಸಾರ್ವತ್ರಿಕ ಚುನಾವಣೆಗಳನ್ನ ನಡೆಸುವುದರ ಮೂಲಕ ಪ್ರಧಾನಮಂತ್ರಿಯನ್ನ ಏನ್ ಮಾಡಲಾಗ್ತದ, ಆಯ್ಕೆ ಮಾಡಲಾಗ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಇದೆಲ್ಲವೂ ಕೂಡ ಪ್ರಧಾನಮಂತ್ರಿಗೆ ಸಂಬಂಧಪಟ್ಟದ್ದು. ಪ್ರಧಾನಮಂತ್ರಿಯವರು ಏನೇ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಕ್ಕಂಥದ್ದು. ಹಾಗಾದ್ರೆ ಅವರ ಅಧಿಕಾರಗಳೇನ ಮತ್ತು ಅವರ ಕಾರ್ಯಗಳು, ಅಧಿಕಾರ ಮತ್ತು ಈ ಕಾರ್ಯಗಳು ಅಂತೇಳಿ ಬರ್ತವೆ. ಹಾಗಾದ್ರೆ ಪ್ರಧಾನಮಂತ್ರಿಯಾಗಿ ಒಬ್ಬ ವ್ಯಕ್ತಿ ಆಯ್ಕೆ ಆದ್ರಂದ್ರ ಅವ್ರು ಏನ್ ಅಧಿಕಾರವನ್ನ ಚಲಾಯಿಸ್ತಾರೋ, ಏನ್ ಕಾರ್ಯವನ್ನ ನಿರ್ವಹಿಸ್ತಾರಂದ್ರ ಅವರ ಮೊಟ್ಟ ಮೊದಲ ಕಾರ್ಯ ಯಾವುದಂದ್ರ ಅಥವಾ ಮೊಟ್ಟ ಮೊದಲ ಜವಾಬ್ದಾರಿ ಯಾವುದಂದ್ರ ಮಂತ್ರಿ ಮಂಡಲದ ರಚನೆ. ಮಂತ್ರಿ ಮಂಡಲದ ರಚನೆ. ಪ್ರಧಾನಮಂತ್ರಿಯಾಗಿ ಆಯ್ಕೆ ಆದ ನಂತರ ಅವರ ಪ್ರಥಮ ಜವಾಬ್ದಾರಿಯಾಗಿರ ಯಾವುದಾಗಿರ್ತದಂದ್ರ ಮಂತ್ರಿ ಮಂಡಲದ ರಚನೆ. ಸಂವಿಧಾನದ ಪ್ರಕಾರ ಈ ಮಂತ್ರಿ ಮಂಡಲದ ರಚನೆ ರಾಷ್ಟ್ರಪತಿಗೆ ಸೇರಿದರೂ ಸಹ, ಸಂವಿಧಾನದ ಪ್ರಕಾರ ಮಂತ್ರಿಮಂಡಲದ ರಚನೆ ರಾಷ್ಟ್ರಪತಿಗೆ ಸೇರಿದರೂ ಸಹ ವಾಸ್ತವವಾಗಿ ಇದರ ಅಧಿಕಾರವನ್ನ ಯಾರು ಚಲಾಯಿಸ್ತಾರಂದ್ರ ಪ್ರಧಾನಮಂತ್ರಿಗಳು ಚಲಾಯಿಸ್ತಾರಂತಕ್ಕಂಥದ್ದು. ಈ ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಮಂತ್ರಿ ಮಂಡಲವನ್ನ ರಚನೆ ಮಾಡುತ್ತಾರೆ. ಹಾಗಾದ್ರೆ ಮಂತ್ರಿ ಮಂಡಲವನ್ನ ರಚನೆ ಮಾಡಿದ್ರು. ನಾವು ಆ ಮಂತ್ರಿ ಮಂಡಲವನ್ನ ರಚನೆ ಮಾಡಿದ ನಂತರ ಖಾತೆಗಳನ್ನ ಹಂಚಿಕೆ ಮಾಡಬೇಕಾಗ್ತದ. ಎರಡನೇದಾಗಿ ಖಾತೆಗಳ ಹಂಚಿಕೆ, ಖಾತೆಗಳು. ಹಾಗಾದ್ರೆ ನೀವು ನೋಡಿದಿರಿ ಹಲವಾರು ರೀತಿಯಂತ ಒಂದು ಸರ್ಕಾರದಲ್ಲಿ ಹಲವು ರೀತಿಯಾದಂತಹ ಖಾತೆಗಳು ಕಂಡು ಬರ್ತವೆ. ಎಕ್ಸಾಂಪಲ್ ಆಗಿ ಈ ರಕ್ಷಣಾ ಖಾತೆ ಆಗಿರಬಹುದು, ರಕ್ಷಣೆಗೆ ಸಂಬಂಧಪಟ್ಟಂತೆ ಹಣಕಾಸು ಖಾತೆ ಆಗಿರಬಹುದು, ವಿದೇಶಾಂಗ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ರೈಲ್ವೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹೀಗೇನೆ ವಿವಿಧ ರೀತಿಯಾದಂತಹ ಖಾತೆಗಳು ಕಂಡು ಬರ್ತಾವಲ್ಲ, ಆ ಖಾತೆಗಳನ್ನ ನಾವು ಏನ್ ಮಾಡ್ಬೇಕಾಗ್ತದ, ಹಂಚಿಕೆಯನ್ನ ಮಾಡ್ಬೇಕಾಗ್ತದ. ಹಂಗ ಖಾತೆಗಳ ಹಂಚಿಕೆಯನ್ನ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ಯಾರು ಪಡೆದುಕೊಂಡಿದ್ದಾರೆ ಅಂದ್ರ ಈ ಪ್ರಧಾನಮಂತ್ರಿಯವರು ಪಡೆದುಕೊಂಡಿದ್ದಾರೆ. ನಮ್ಮಲ್ಲಿ ಮೂರು ರೀತಿಯಾದಂತಹ ಮಂತ್ರಿಗಳು ಕಂಡು ಬರ್ತಾರೆ. ಕ್ಯಾಬಿನೆಟ್ ದರ್ಜೆಯ ಸಚಿವರು, ರಾಜ್ಯ ದರ್ಜೆಯ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಸಾರಿ ಉಪಮಂತ್ರಿಗಳು ಅಂತಕ್ಕಂಥದ್ರ ಬಗ್ಗೆ ಏನಾಗ್ತದ, ಈ ಮೂರು ರೀತಿಯಾದಂತ ಮಂತ್ರಿಗಳು ಕಂಡು ಬರ್ತಾರೆ ಅಂತಕ್ಕಂಥದ್ದು. ಕ್ಯಾಬಿನೆಟ್ ದರ್ಜೆಯ ಸಚಿವರು ಇಂಥ ರಕ್ಷಣೆ, ಹಣಕಾಸು, ವಿದೇಶಾಂಗ ವ್ಯವಹಾರ ಇಂಥ ಪ್ರಮುಖವಾದಂತ ಖಾತೆಗಳನ್ನ ಏನ್ ಮಾಡಿರ್ತಾರ ಅಂದ್ರ ಪಡೆದುಕೊಂಡಿರ್ತಾರ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಆ ಕ್ಯಾಬಿನೆಟ್ ದರ್ಜೆಯ ಸಚಿವರಿಗೆ ಸಹಾಯವನ್ನ ಮಾಡುವ ಸಲುವಾಗಿ ರಾಜ್ಯ ದರ್ಜೆಯ ಸಚಿವರು ಕಂಡು ಬರ್ತಾರೋ. ರಾಜ್ಯ ದರ್ಜೆಯ ಸಚಿವರಿಗೆ ಸಹಾಯವಾಗುವ ಸಲುವಾಗಿ ಉಪಮಂತ್ರಿಗಳಂತಕ್ಕಂಥದ್ದು ಏನಾಗ್ತದ, ಕಂಡು ಬರ್ತದ ಅಂತಕ್ಕಂಥದ್ದು. ಹೀಗೆ ಪ್ರಧಾನಮಂತ್ರಿಯು ಖಾತೆಗಳನ್ನ ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ಸರ್ಕಾರದಲ್ಲಿ ದಕ್ಷತೆಯನ್ನ ತರುವ ಸಲುವಾಗಿ, ಸರ್ಕಾರದಲ್ಲಿ ಹೊಸತನವನ್ನ ತರುವ ಸಲುವಾಗಿ ಮಂತ್ರಿ ಮಂಡಲವನ್ನ ಪುನರ್ರಚನೆ ಮಾಡ್ತಕ್ಕಂಥ, ಈ ಮಂತ್ರಿ ಮಂಡಲವನ್ನ ಪುನರ್ರಚನೆ ಮಾಡ್ತಕ್ಕಂಥ ಒಂದು ಅಧಿಕಾರ ಎಲ್ಲಿ ಕಂಡು ಬರ್ತದಂದ್ರ ಪ್ರಧಾನ ಮಂತ್ರಿಯವರಿಗೆ ಕಂಡು ಬರ್ತದ ಅಂತಕ್ಕಂಥದ್ದು. ಏಕೆಂದ್ರೆ ನಾವು ಸರ್ಕಾರದಲ್ಲಿ ಕೇವಲ ಒಂದು ಖಾತೆಯನ್ನ ಒಬ್ಬ ವ್ಯಕ್ತಿಗೆ ನಾವು ನೀಡಿದೀವಿ ಅಂದ್ರ ಆ ಒಬ್ಬ ವ್ಯಕ್ತಿಯು ಅತ್ಯಂತ ದಕ್ಷತೆಯಿಂದ ನಿರ್ವಹಿಸಿದ್ರು ಅಲ್ಲಿ ಹೊಸತನವನ್ನ ನಾವು ತರಬೇಕಾಗ್ತದ. ಆದ್ದರಿಂದ ಉಳಿದಂತ ಸಚಿವರಿಗೂ ಕೂಡ ಅವಕಾಶಗಳು ದೊರೆಯಬೇಕಾಗ್ತದ. ಇದಕ್ಕಾಗಿ ಪ್ರಧಾನಮಂತ್ರಿಗಳು ಏನ್ ಮಾಡ್ತಾರಂದ್ರ ಖಾತೆಗಳಲ್ಲಿ ಬದಲಾವಣೆಗಳನ್ನ ಮಾಡ್ತಕ್ಕಂಥ, ಈಗ ಒಬ್ಬರಿಗೆ ಹಣಕಾಸು ಖಾತೆ ಇತ್ತಂದ್ರ ಆ ಹಣಕಾಸು ಖಾತೆಯನ್ನ ರಕ್ಷಣಾ ಖಾತೆಯ ಸಚಿವರಿಗೆ ನೀಡಿ, ರಕ್ಷಣಾ ಖಾತೆಯನ್ನ ಹಣಕಾಸು ಸಚಿವರಿಗೆ ನೀಡ್ತಕ್ಕಂಥ, ಹಿಂಗ ಬದಲಾವಣೆಯನ್ನ ಮಾಡುವುದರ ಮೂಲಕ ಆಡಳಿತದಲ್ಲಿ ದಕ್ಷತೆ ಮತ್ತು ಹೊಸತನವನ್ನ ತರಲು ಈ ಪ್ರಧಾನಮಂತ್ರಿಗಳು ಪ್ರಮುಖವಾದಂತ ಪಾತ್ರವನ್ನ ನಿರ್ವಹಿಸ್ತಾರಂತಕ್ಕಂಥ ಬಗ್ಗೆ ಹೇಳಲಾಗ್ತದೆ. ಇದಷ್ಟೇ ಅಲ್ಲದೆ ಈ ಪ್ರಧಾನಮಂತ್ರಿಗಳು ಸಚಿವ ಸಂಪುಟದ ನಾಯಕರಾಗಿರ್ತಾರು. ಏಕೆಂದ್ರೆ ಸಚಿವ ಸಂಪುಟದ ಅಧ್ಯಕ್ಷರು ಯಾರಂದ್ರ ಅದು ಪ್ರಧಾನಮಂತ್ರಿಗಳಂತಕ್ಕಂಥದ್ದು. ಆದ್ದರಿಂದ ಸಚಿವ ಸಂಪುಟದಲ್ಲಿ ಅಂದ್ರೆ ನಾವೇನ್ ಕ್ಯಾಬಿನೆಟ್ ಸಚಿವರಂತ ಹೇಳಿಲ್ಲ, ಅವರು ಸಚಿವ ಸಂಪುಟದಲ್ಲಿ ಕಂಡು ಬರ್ತಾರೆ. ಆ ಸಚಿವ ಸಂಪುಟದಲ್ಲಿ ಯಾವುದೇ ಒಂದು ನಿರ್ಧಾರವನ್ನ ಕೈಗೊಳ್ಳಬೇಕಾದ್ರ ಅದಕ್ಕೆ ಪ್ರಧಾನ ಮಂತ್ರಿಯವರು ಅಂತ ನಿರ್ಧಾರವನ್ನ ಕೈಗೊಳ್ತಕ್ಕಂಥ ಸಂದರ್ಭದಲ್ಲಿ ಪ್ರಮುಖವಾದಂತ ಪಾತ್ರವನ್ನ ನಿರ್ವಹಿಸ್ತಾರಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಆದ್ದರಿಂದ ಈ ಸಚಿವ ಸಂಪುಟದ ನಾಯಕರಾಗಿ ಕೆಲಸವನ್ನ ನಿರ್ವಹಿಸ್ತಾರು. ಸಾಮಾನ್ಯವಾಗಿ ಲೋಕಸಭೆಯಲ್ಲಿ ಯಾವ ಪಕ್ಷ ಬಹುಮತವನ್ನ ಸಾಬೀತುಪಡಿಸಿರ್ತದಲ್ಲ ಆ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಗ್ತದೆ. ಆದ್ದರಿಂದ ಪ್ರಧಾನಮಂತ್ರಿಗಳು ಲೋಕಸಭೆಯ ನಾಯಕನಾಗಿ, ಸರ್ಕಾರದ ನಾಯಕನಾಗಿ ಏನ್ ಮಾಡ್ತಾರಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಅದರ ಜೊತೆಗೆ ಲೋಕಸಭೆಯನ್ನ ಅಧಿಕಾರಾವಧಿಗೆ ಮುಂಚಿತವಾಗಿ ವಿಸರ್ಜಿಸುವಂತೆ ರಾಷ್ಟ್ರಪತಿಗೆ ಪ್ರಧಾನಮಂತ್ರಿಗಳು ಶಿಫಾರಸು ಮಾಡಬಹುದು ಅಂತಕ್ಕಂಥದ್ದು. ಹಾಗಾದ್ರೆ ಪ್ರಧಾನಮಂತ್ರಿಯವರು ಲೋಕಸಭೆಯನ್ನ ವಿಸರ್ಜಿಸುವಂತೆ ಯಾವಾಗ ಶಿಫಾರಸನ್ನ ಮಾಡ್ತಾರಂದ್ರ ಲೋಕಸಭೆಯಲ್ಲಿ ಇದ್ದಂತ ಸಹೋದ್ಯೋಗಿ ಮಿತ್ರರಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾದಾಗ, ಸದಸ್ಯರಲ್ಲಿ ಅಸಮಾನತೆ ಅಥವಾ ಇಂಥ ಸಂಘರ್ಷಗಳು, ವಿವಾದಗಳು ಉಂಟಾದಂತ ಸಂದರ್ಭದಲ್ಲಿ, ಮಸೂದೆಗಳಿಗೆ ಪದೇ ಪದೇ ಸೋಲು ಉಂಟಾದಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯು ಸಂವಿಧಾನದ 85ನೇ ವಿಧಿಯ ಮೂಲಕ ರಾಷ್ಟ್ರಪತಿಗೆ, ಪ್ರಧಾನಮಂತ್ರಿಯು ರಾಷ್ಟ್ರಪತಿಗೆ ಒಂದು ಸಲಹೆಯನ್ನ ಅಥವಾ ಶಿಫಾರಸನ್ನ ಮಾಡ್ತಾರೋ ಲೋಕಸಭೆಯನ್ನ ವಿಸರ್ಜಿಸುವಂತೆ. ಅವಾಗ ರಾಷ್ಟ್ರಪತಿಯವರು ಈ ಲೋಕಸಭೆಯನ್ನ ಅಧಿಕಾರಾವಧಿಗಿಂತ ಮುಂಚಿತವಾಗಿನೇ ಏನ್ ಮಾಡ್ತಾರಂದ್ರ ವಿಸರ್ಜನೆ ಮಾಡ್ತಕ್ಕಂತ ಒಂದು ಅಧಿಕಾರವನ್ನ ಪಡೆದುಕೊಂಡಿದ್ದಾರೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಹೀಗೆ ಪ್ರಧಾನಮಂತ್ರಿಯವರು ಲೋಕಸಭೆಯನ್ನ ವಿಸರ್ಜನೆ ಮಾಡ್ತಕ್ಕಂಥ ಅಧಿಕಾರ ರಾಷ್ಟ್ರಪತಿಗೆ ಇದ್ರೂ ಸಹ ಆ ರಾಷ್ಟ್ರಪತಿಗೆ ಶಿಫಾರಸನ್ನ ಮಾಡ್ತಕ್ಕಂಥ ಕೆಲಸವನ್ನ ಯಾರು ನಿರ್ವಹಿಸ್ತಾರಂದ್ರ ಈ ಪ್ರಧಾನಮಂತ್ರಿಯವರು ನಿರ್ವಹಿಸ್ತಾರಂತಂದು. ಅದರ ಜೊತೆಗೆ ರಾಷ್ಟ್ರಪತಿ ಮತ್ತು ಮಂತ್ರಿಮಂಡಲದ ನಡುವೆ ಸಂಪರ್ಕ ಸೇತುವೆಯಾಗಿ ಕೆಲಸವನ್ನ ನಿರ್ವಹಿಸ್ತಾರು. ಅದರ ಜೊತೆಗೆ ರಾಷ್ಟ್ರಪತಿಯವರಿಗೆ ಪ್ರಧಾನ ಸಲಹೆಗಾರರಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾರಂತಂದು. ಹೀಗೆ ಒಂದು ದೇಶದಲ್ಲಿ ಯಾವುದೊಂದು ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರ ಅಥವಾ ದೇಶದಲ್ಲಿ ಅಭಿವೃದ್ಧಿಯನ್ನ ಹೊಂದಬೇಕಾದ್ರ ಈ ಪ್ರಧಾನಮಂತ್ರಿಯವರು ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸ್ತಾರೆ. ಯಾಕಂದ್ರ ವಾಸ್ತವವಾಗಿ ನಮ್ಮ ಕಾರ್ಯಾಂಗದ ಅಧಿಕಾರ ಸೇರಿದ್ದೇ ಈ ಪ್ರಧಾನಮಂತ್ರಿಯವರಿಗೆ. ಎಲ್ಲಾ ಅಧಿಕಾರ ರಾಷ್ಟ್ರಪತಿಗಿದ್ರು ಕೂಡ ಅವರು ಕೇವಲ ನಾಮ ಮಾತ್ರ ಅಧಿಕಾರವನ್ನ ಹೊಂದಿದ್ದಾರೆ. ಅದನ್ನು ಚಲಾಯಿಸ್ತಕ್ಕಂತ ಅಧಿಕಾರವನ್ನ ಯಾರು ಪಡೆದುಕೊಂಡಿದ್ದಾರೆ ಅಂದ್ರ ಈ ಪ್ರಧಾನಮಂತ್ರಿಯನ್ನೊಳಗೊಂಡ ಮಂತ್ರಿಮಂಡಲ ಪಡೆದುಕೊಂಡಿದೆ ಅಂತಕ್ಕಂಥದ್ದು. ಆದ್ದರಿಂದ ಯಾವುದೇ ಒಂದು ದೇಶದಲ್ಲಿ ಉತ್ತಮವಾದಂತಹ ಆಡಳಿತ ನಡೆದುಕೊಂಡು ಆ ದೇಶ ಅಭಿವೃದ್ಧಿ ಪಥದತ್ತ ಸಾಗಬೇಕಾದ್ರ ಪ್ರಧಾನಮಂತ್ರಿಯವರ ಪಾತ್ರ ಏನಿದೆ ಅಂದ್ರ ಬಹಳಷ್ಟು ಮುಖ್ಯವಾದಂತ ಪಾತ್ರವನ್ನ ವಹಿಸ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ಇದು ಪ್ರಧಾನಮಂತ್ರಿಗೆ ಸಂಬಂಧಪಟ್ಟಂತ ಒಂದು ವಿಷಯ ಅಂತಕ್ಕಂಥದ್ದು. ಇನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.